ಹಲೋ, ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ಏನಪ್ಪ ಅನಿತಾ ಸ್ಪೆಷಲ್ ಮಾಡ್ತಿರೋದು ಅಂದ್ಕೊಂಡ್ರಾ? ಇವತ್ತು ಟೊಮೊಟೊ ರೆಸಿಪಿ, ಟೊಮೊಟೊ ಬಾತ್ ಹೇಗೆ ಮಾಡೋದು, ನನ್ನ ಸ್ಟೈಲಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ರೆಸಿಪಿನ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ನಾನಿಲ್ಲಿ ಯಾವ ಥರದ ಅಕ್ಕಿ ಬಳಸ್ತಿದ್ದೀನಿ, ವೇಸ್ಟ್ ಮಾಡದೆ ಅಕ್ಕಿನ ಹೇಗೆ ಬಳಸ್ಕೊಂಡು ನಾನು ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಅದರಲ್ಲಿ ಎಲ್ಲ ಥರನೂ ಮಾಡ್ಬೋದು. ನಾನು ಟೊಮೊಟೊ ಬಾತ್ನ ಯಾಕೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಟೊಮೊಟೊ ಬಾತ್ಗೆ ಅಂತ ಹೇಳ್ಬಿಟ್ಟು ನೀವು ಹಸಿ ಕಾಯಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಪುದೀನ ಇದ್ದರೂ ಹಾಕ್ಕೊಂಡ್ರು ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ನಾನು 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 3 ಈರುಳ್ಳಿ, ಚಿಕ್ಕ ಈರುಳ್ಳಿ ಇತ್ತು ಅದಕ್ಕೆ 3 ಈರುಳ್ಳಿ ತೊಗೊಂಡಿದ್ದೀನಿ, 1 ಇಂಚು ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿ, ಮತ್ತು ಪಲಾವ್ ಎಲೆ ಮಾಮೂಲಿ ಕವರಲ್ಲಿ, ಮತ್ತು ಗರಂ ಮಸಾಲ ಸ್ವಲ್ಪ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನೀವು ಖಾರಕ್ಕೆ ತಕ್ಕನಷ್ಟು ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ನಾನಿಲ್ಲಿ ಸ್ವಲ್ಪ ಅಂದರೆ ನಮಗೆ ಖಾರ ಸ್ವಲ್ಪ ಖಾರವಾಗಿ ಇರಲಿ ಅಂತೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಅಂದರೆ ಒಂದು 3 ಮೆಣಸಿನ್ಕಾಯಿ ಖಾರ ಇಲ್ಲದು, ಒಂದು 5-6ರಿಂದ ಮೆಣಸಿನ್ಕಾಯಿ ಖಾರ ಇರೋದನ್ನು ತೊಗೊಂಡಿದ್ದೀನಿ. ಒಳ್ಳೆ ಟೇಸ್ಟ್ ಇರುತ್ತೆ. ಏನಪ್ಪ ಅಂದರೆ ತಿಂತಾಯಿದ್ರೆ ನಿಜವಾಗ್ಲೂ ಟೊಮೊಟೊ ರೈಸ್ ಐಟಮ್ ಯಾವುದೇ ಆಗಲಿ ಸಕ್ಕತ್ತಾಗಿರುತ್ತೆ. ತಿಂತಿದ್ರೆ ತಿನ್ನಬೇಕು ಅಂತಲೇ ಅನ್ನಿಸ್ತಿರ್ತೈತೆ. ಪಲಾವು, ಬಿರಿಯಾನಿ ಮತ್ತು ಟೊಮೊಟೊ ಬಾತು ಎಷ್ಟು ಥರ ಐಟಮ್ಸ್ ಇದೆ, ಮಾಡ್ತಿದ್ರೆ ನಿಜವಾಗ್ಲೂ ತಿನ್ನಬೇಕು ಅಂತಲೇ ಅನಿಸುತ್ತೆ. ನಾನಿಲ್ಲಿ ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು. ಇದನ್ನು ಒಗ್ಗರಣೆ ಮಾಡುವಾಗ ಈ ಎಣ್ಣೆಗೆ ಹಾಕಿ ಫ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲದನ್ನು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ರುಬ್ಕೊಂಡು ರೆಡಿ ಮಾಡ್ಕೊಂಬಿಟ್ರೆ ಆಮೇಲೆ ಒಗ್ಗರಣೆ ಹಾಕ್ಕೋಬೋದು. ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆನ ಸ್ವಲ್ಪ ಅಂದರೆ ಒಂದು ಎಣ್ಣೆ ರೈಸ್ ಐಟಮ್ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಕೇಳುತ್ತೆ. ಎಣ್ಣೆನ ಸ್ವಲ್ಪ ಹಾಕ್ಕೊಂಡು ನಾವು ಅದಕ್ಕೆ ನಾವೇನು ಬೇರೆ ಏನು ಒಗ್ಗರಣೆ ಕೊಡಲ್ಲಲ್ವ, ಪಲಾವ್ ಎಲೆ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಏಕೆಂದರೆ ಅದರಲ್ಲಿರೋ ಘಮ ಬಿಟ್ಕೋಬೇಕು. ಅದರಲ್ಲಿ ಹೋಮ್ ಕಾಳು ಮತ್ತು ಪಲಾವ್ ಎಲೆ, ಚಕ್ಕೆ, ಸ್ಟಾರ್ ಫ್ಲವರ್ ಇರುತ್ತೆ ಅದರಲ್ಲಿ, ಎಲ್ಲದನ್ನು ಒಂಥರ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಕಸ್ತೂರಿ ಮೇಥಿ ಇರುತ್ತೆ ಅದರಲ್ಲಿ, ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಅದನ್ನು ಯೂಸ್ ಮಾಡ್ತೀನಿ. ಪಲಾವ್ ಎಲೆನ ನಿಮಗೆ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಇದು ಮಾಡ್ಬೋದು. ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕೋದು, ಒಳ್ಳೆ ರುಚಿ ಕೊಡುತ್ತೆ. ಈಗ ನಾವು ಅದು ಪಲಾವೆಲ್ಲ ಆದಮೇಲೆ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ವಲ್ಲ, ಆ ಈರುಳ್ಳಿನ ಸೇರಿಸ್ಕೊಂಡು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು. ಅಂದರೆ ಎಣ್ಣೆಲಿ ಫ್ರೈ ಆದಮೇಲೆ ನಾವು ಟೊಮೊಟೊನ ಸೇರಿಸ್ಕೋಬೇಕಾಗುತ್ತೆ. ಈರುಳ್ಳಿ ಜೊತೆಯೇ ಸೇರಿಸ್ಕೋಬಾರ್ದು. ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಸೇರಿಸ್ಕೊಳ್ಳೋದ್ರಿಂದನ ಒಳ್ಳೆ ಅಂದರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮೊಟೊನ ಸೇರಿಸ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ.
ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ಮಸಾಲೆ ಐಟಮ್ ಏನಿದೆಯೋ ಎಲ್ಲದನ್ನು ರುಬ್ಕೊಂಡು ಬಂದುಬಿಡ್ತೀನಿ. ಈಗ ಟೊಮೊಟೊ ಈರುಳ್ಳಿ ಕೂಡ ಸಾಫ್ಟಾಗಿದೆ, ಟೊಮೊಟೊನ ಹಾಕೊಂಬಿಡೋಣ. ಟೊಮೊಟೊ ಹಾಕ್ಕೊಂಡು ಸಾಫ್ಟಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನಪ್ಪ ಮಸಾಲೆಗೆ ಅಂದರೆ ನೀವು ಬಿರಿಯಾನಿ ಪ್ಯಾಕೆಟ್ ಇರುತ್ತಲ್ಲ, ಬಿರಿಯಾನಿ ಪೌಡರ್ನೂ ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಈ ಥರ ಮಸಾಲೆ ರುಬ್ಬದೇ ಮಾಡೋ ಟೊಮೊಟೊ ಬಾತ್ ಆದರೆ ಅದು ಅಷ್ಟೇ ಪಟ್ಟನದ್ರಲ್ಲಿ ಆಗೋಗುತ್ತೆ, ಆ ಥರನೂ ಮಾಡ್ಬೋದು. ಆದರೆ ಈ ಥರ ಮಸಾಲೆ ಎಲ್ಲ ಹಾಕೋದೇ ಬೇಡ, ಇನ್ನೂ ಒಂದು 2-3 ಥರ ಮಾಡ್ಬೋದು. ಅದನ್ನು ನಾನು ತೋರಿಸ್ಕೊಡ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಇಲ್ಲಿ ನೋಡಿಕೊಂಡು ನೀರು ಹಾಕ್ಕೊಂಡು ಜಾರ್ಗೆ ಅದನ್ನು ಇದನ್ನು ಮಾಡ್ಕೊಂಡು ಬರಬೇಕು, ಗ್ರೈಂಡ್ ಮಾಡ್ಕೊಂಡು ಬಂದುಬಿಡೋಣ. ನಾನಿಲ್ಲಿ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿಸ್ದಾಗ ಅಕ್ಕಿ ಇರುತ್ತಲ್ಲ, ಆ ಅಕ್ಕಿನ ಯೂಸ್ ಮಾಡಿ ಟೊಮೊಟೊ ಬಾತ್ ಮಾಡ್ತಾಯಿರೋದು. ಒಳ್ಳೆ ರುಚಿ ಇರುತ್ತೆ. ಯಾಕೆಂದರೆ ಧನಿಯಾನ ಸೇರಿಸಬೇಕಾಗಿರೋ ಅಗತ್ಯನೇ ಇರಲ್ಲ, ಯಾಕೆಂದರೆ ಅದರಲ್ಲೇ ಇರುತ್ತೆ. ಅದನ್ನು ಒಂದು 7ರಿಂದ 8 ಸರಿ ತೊಳಿಬೇಕಾಗುತ್ತೆ, ಯಾಕೆಂದರೆ ಧನಿಯಾ ಇರುತ್ತೆ, ಖಾರದ ಪುಡಿ ಇರುತ್ತೆ, ಜಾಸ್ತಿ ಖಾರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ನೀಟಾಗಿ ಒಂದು 6ರಿಂದ 7 ಸರಿ ಇಲ್ಲ ಒಂದು 8 ಸರಿವರೆಗೂ ನೀಟಾಗಿ ತೊಳೆದ್ರೆ ಕ್ಲೀನ್ ಆಗಿಬಿಡುತ್ತೆ ಫುಲ್ ಅದು. ಅದಕ್ಕೆ ಒಂದು 8 ಸರಿ ತೊಳಿಬೇಕು. ಇದರಲ್ಲಿ ಚಕ್ಲಿ ಮಾಡ್ಬೋದು, ನಿಪ್ಪಟ್ಟು ಮಾಡ್ಬೋದು, ಮತ್ತು ಹಪ್ಪಳ ಮಾಡ್ಬೋದು. ಒಳ್ಳೆ ರುಚಿಯಾಗಿರುತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಅದ್ರದ್ದು. ಹಾಗೆ ಮಾಡ್ಬೋದು. ಅದನ್ನು ನಾನು ಬಳಸಿ ಇವತ್ತು ಟೊಮೊಟೊ ಬಾತ್ ಮಾಡ್ತಿರೋದು. ಈರುಳ್ಳಿ ಮತ್ತು ಟೊಮೊಟೊ ಕೂಡ ಸಾಫ್ಟಾಗಿತ್ತು. ಇಲ್ಲಿ ಇವಾಗ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕಿಬಿಟ್ಟು ಸ್ವಲ್ಪ ಕುದಿಸ್ಬಿಟ್ರೆ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.